ಬೆಂಬಲವನ್ನ ಕೊಡಬೇಕಾಗಿದೆ. ಬೆಂಬಲ ಕೊಟ್ರೆ ನಾವು ನಿಜವಾದ ಸ್ವಾಮಿಗಳು. ಯಾಕಪ್ಪ, ನಾನು ಒಬ್ಬ ಉನ್ನತ ಮಟ್ಟದ ರೈತ ಆಗಿ ನಿಮ್ ಜೊತೆಗೆ ಬಂದಿದ್ದೇನೆ ಅಂತ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ರೈತರ ವಿಷಯಕ್ಕೆ ಬಂದಾಗ ಯಾವ ರಾಜಕೀಯ ಪಕ್ಷಗಳನ್ನು ಬಿಟ್ಟು, ಯಾವ ಮಠ ಪೀಠಗಳ ಪಕ್ಷಗಳನ್ನು ಬಿಟ್ಟು, ಜಗದ್ಗುರು ಸ್ಥಾನಗಳನ್ನ ಬಿಟ್ಟು, ಗದ್ದಿಗೆ ಪರಂಪರೆಯನ್ನು ಬಿಟ್ಟು ಇವತ್ತು ನಿಮ್ಮ ಜೊತೆಗೆ ನಾವು ಕೂಡ ರೋಡ್ ಒಳಗಡೆ ಕುಂಡಲಿಕ್ಕೆ ತಯಾರಾಗಿದ್ದೇವೆ. ಯಾವಾಗ್ಲೂ ಕೂಡ ನಿಮ್ ಜೊತೆಗೆ ನಾವಿದ್ದೇವೆ ಅನ್ನುವಂತಹ ಧರ್ಮವನ್ನ ಇಲ್ಲಿ ಪ್ರತಿಪಾದನೆ ಮಾಡ್ತಾ, ನೇಗಿಲ ಯೋಗಿಗೆ ನ್ಯಾಯ ಸಿಗ್ಬೇಕು. ಯಾಕಪ್ಪ ಅಂತಂತಂದ್ರೆ ಇವ್ರು ಏನ್ ಮಾಡ್ತಾರಂತಂದ್ರೆ ಬರೀ ಅಲಂಕಾರ ಮಾಡ್ಕೊಂಡು ತಿರುಗ್ತಾರ, ಬರೀ ಅಲಂಕಾರಿಕ ವಸ್ತು ಆಗ್ಬಿಟ್ಟ ಇವತ್ ರೈತ ಅಂತಂತಂದ್ರೆ ರೈತ.
ಆಗಲಿ, ಈಗ ಎಸ್ ಪಿ ಸಾಹೇಬ್ರ ಜವಾಬ್ದಾರಿ. ಹಾ, ಇಲ್ಲಿ ನೋಡ್ರಿ, ಇರ್ತಾರ ಇರ್ತಾರ ಇಲ್ಲೇ ಇರ್ತಾರಲ್ರಿ. ಹಲೋ, ಇಲ್ಲ ಎಲ್ಲರ ಬ್ಯಾಟ್ರಿ ಚಾಲು ಜಿಲ್ಲಾ ಆಡಳಿತ ಹೊಣೆ. ಏನಾರ ರೈತರ ಅಟಕ್ ಮಾಡ್ರಿ ಅಂದ್ರೆ ಅದಕ್ಕೆಲ್ಲ ಜಿಲ್ಲಾ ಆಡಳಿತ ಹೊಣೆ, ಈ ಎಸ್ ಪಿ ಅವರ ಹೊಣೆ, ಬ್ಯಾಟ್ರಿ ಮಾಲೀಕರ ಹೊಣೆ, ಈ ಎಸ್ ಪಿ ಅವರ ಹೊಣೆ.
ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಒಳ್ಳೆ ರೇಟ್ ನಮಗ ಏನ್ ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೇಡಿಕೆ ಐತಿ, ಅದನ್ನ ಘೋಷಣೆ ಮಾಡ್ರಪ್ಪ ಅಂದ್ರ ಚಾಲೂ ಮಾಡ್ಕೊಳಕ್ರಿ, ಏನು ಕೂಡ ನಮಗ್ ತೊಂದರೆ ಇಲ್ಲ. ಈಗ ಕೇಳ್ರಿ, ಈಗಾಗಲೇ ಕೇಳ್ರಿ, ಮಹಾರಾಷ್ಟ್ರದವ್ರು ಮೂರ್ ಸಾವಿರದ ಐದ್ನೂರ ಐವತ್ತು ಕೊಡತ್ತಾರೋ, ಆರ್ನೂರು ಕೊಡತ್ತಾರ. ಅವ್ರು ನೂರು ಕಿಲೋಮೀಟರ್ ಕಬ್ಬು ಹೇಳ್ತಾರೋ, ಇವ್ರು ಬರೀ ಇಪ್ಪತ್ತು ಕಿಲೋಮೀಟರ್ ಕಬ್ಬು ಹೋದ ಐದ್ನೂರು ರೂಪಾಯಿ ಕೊಡಕ್ ಇವತ್ತು ಹಿಂದೇಟ್ ಮಾಡತ್ತಾರೋ. ಆ ಕಾರಣಕ್ಕಾಗಿ ಇವರು ಇಲ್ಲಿ ಚಳವಳಿ ಬೆಲೆ ನಿಗದಿ ಆಗುವವರೆಗೆ, ಇಲ್ಲಿ ಚಳವಳಿ ಮುಗಿದವ್ರ ಬೆಲೆ ಒಪ್ಕೋವರೆಗೆ ಜಿಲ್ಲೆಯಲ್ಲಿ ಯಾವ ಕೂಡ ಕಾರ್ಖಾನೆಯನ್ನು ಪ್ರಾರಂಭ ಮಾಡೋಂಗಿಲ್ಲ ಅನ್ನುವಂಥದನ್ನ ಒತ್ತಾಯವನ್ನು ಕೂಡ ತಮ್ಮ ಪರವಾಗಿ ಅವ್ರಿಗೆ ಮಾಡಿದೀವಿ. ಈಗ ಸುಮಾರು ಅವರು ಮೂರ್ ಸಾವಿರದ ಐದ್ನೂರು ರೂಪಾಯಿ, ಐದ್ನೂರ ಐವತ್ತು ರೂಪಾಯಿ, ಏಳ್ನೂರು ರೂಪಾಯಿ, ಏಳ್ನೂರು ರೂಪಾಯಿ ಕೊಡಕ್ ಹಿಡಿದ್ರೆ ಜೋರಾಗಿ ಚಪ್ಪಾಳೆ ಬಾರಿಸ್ರಿ ಅವ್ರಿಗೆ. ಅವ್ರಿಗೂ ಖುಷಿ.
ಆ ಕಡೆ ನಮ್ ಕಬ್ಬು ಹೋಗಿಲ್ಲ ಈಗ ವರ್ಷ. ಈಗ ಇವೆಲ್ಲ ವಿಚಾರದವ. ಈಗ ಕೇಳಿ ಹುಲಿಗೌಡ್ರ, ಈಗ ನಾಳೆ ಬೆಳಿಗ್ಗೆ ಹತ್ತು ಗಂಟೆಗ ಜಿಲ್ಲಾಧಿಕಾರಿ ಅವರು ಇಲ್ಲಿ ಕಾರ್ಖಾನೆಯವ್ರ ಜೊತೆ ಮೂಡಲಿಗೆ ಒಳಗೆ ಸಭೆ ಮಾಡ್ಬೇಕು ಅನ್ನೋದು ನಾವು ನಿರ್ಣಯ ಮಾಡಿದ್ರೆ ಮುಗಿತ. ಅವ್ರು ಮಾಡ್ಲೇಬೇಕ.
ಇಲ್ಲಿ ಇಲ್ಲೇ ಆಗ್ಬೇಕ್ರಿ.
ಮೂಡಲಗಿ ಒಳಗಂದ್ರ ಅರ್ಥ ಆತಲ್ಲ?
ಇಲ್ಲಿ ಸಭೆ ಇಲ್ಲೇ ಆಗ್ಬೇಕಲ್ಲ.
ಇಲ್ಲ ಕೇಳಿ, ಮೂಡಲಗಿ ಒಳಗಂತಂದ್ರೆ ಇಲ್ಲೇ.
ಅವ್ರು ಫೈನಲ್ ಅಟ್ಟ ಹೇಳಿ. ಕುಡ್ಸೋದ ಅವರು ತಳ ಕುಡ್ಸೋ ವ್ಯವಹಾರ ಮಾಡ್ದ. ಮೀಟಿಂಗ್ ಎಲ್ಲ ಮಾಡ್ಬಾರ, ನಮ್ಗೆ ಫೈನಲ್ ಮಾಡಿ ಸಾಕಲ್ಲ.
ಈಗ ಕೇಳ್ರಿ ಸರ, ನಮ್ಮ ಬಸರಿಗೆ ಸರ್ ಎಸ್ ಪಿ ಸರ್ ಬಂದರು.
ಕರ್ರಿ ತಡಪತ್ರಿ ಅವ್ರಿಗಲ್ಲ.
ದಯವಿಟ್ಟು ಅವ್ರ ಅಲ್ಲಿ ಬೈಲಹೊಂಗಲ ತಕೊಂಡ್ ಯಾವ್ದೋ ಇನಾಮದಾರ್ ಕಾರ್ಖಾನೆ ಐತಿ, ಅವ್ನ್ ಖಾನಾಪುರದವ. ಇಷ್ಟೆಲ್ಲ ನಾವು ನಿಂತು ಹೋತು ಆತು. ಜಿಲ್ಲೆ ವ್ಯಾಪಿ ಎಲ್ಲ ದೊಡ್ಡ ದೊಡ್ಡ ಜಿಲ್ಲಾ ಉಸ್ತುವಾರಿ ಕಾರ್ಖಾನೆ ಬಂದ್ಬಿಟ್ಟಾರು. ಮತ್ತ ಅವ ಯಾವ ಪುಣ್ಯಾತ್ಮ ಚಾಲೂ ಮಾಡ್ತಾ ಅಂದ್ರ ಎಸ್ ಪಿ ಸಾಹೇಬ್ರಿಗೆ ಮಾತಾಡ್ರಿ. ಹೇಳ್ರಿ, ಏ ತಡಿಯಣ, ಎಸ್ ಪಿ ಸಾಹೇಬ್ರಿಗೆ ಮಾತಾಡಿದ ತಕ್ಷಣ ಆ ಕಾರ್ಖಾನೆ ಬಂದ್ ಮಾಡಿ ಅವಂಗೇನ್ರ ಕಾರ್ಖಾನೆ ಅವ್ನ್ ತಾಕತ್ತಿದ್ರೆ ನಾಳೆ ಮೂರ್ ಸಾವಿರದ ಐದ್ನೂರ್ ಕೋಟಿ ಘೋಷಣೆ ಮಾಡ್ಲಿ, ಚಾಲೂ ಮಾಡ್ಲಪ್ಪ. ಅದಕ್ಕಾಗಿ ಏನೂ ತೊಂದರೆ ಇಲ್ಲ. ದಯವಿಟ್ಟು ತಕ್ಷಣ ನೀವು ಹೇಳಿದ್ರೆ ಬಂದ್ ಮಾಡಿಸ್ತಕ್ಕಂಥದ್ದು. ಯಾಕಂದ್ರೆ ಕೋಟಿ ಕೊಟ್ಟ ನಂತರ ಅದ್ರ ಕಬ್ಬು ಬೆಳೆಗಾರಿಕೆ ಹಾನಿ ಆಕೈತೆ, ಅದೆಲ್ಲ ಆಗ್ಬಾರ್ದು. ಅದನ್ನ ತಕ್ಷಣ ಬಂದ್ ಮಾಡ್ತಕ್ಕಂಥ ಚಟುವಟಿಕೆಯನ್ನು ಮಾಡ್ಬೇಕು.
ಪೂಜಾರಿಗಳ ಮೂಡಲಿಗೆ ಒಳಗೋದು ಏನು ಬೇಡ. ಹತ್ತು ಗಂಟೆಗೆ ಎಲ್ಲೇ ಈ ರೈತ ಸಭಾ ಒಳಗಡೆ
ಈಗ ಕೇಳ್ರಿ, ಈಗ ಬಹಳಷ್ಟ
ಏ ಇಲ್ಲ, ನಾವು ಮೂಡಲಿಗೆ ಅಂದ್ರೆ ಇಲ್ಲ, ನಮ್ಮ ಮೂಲಿ ಇಲ್ಲ.
ಏ
ಏ ಇಲ್ಲ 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 ಇಲ್ಲ, ಜಾಗದಾಗ ಆಗ್ಬೇಕ.
ಈಗ ಕೇಳ್ರಿ, ಈಗ ಅವ್ರಿಗೆ ಹೇಳಕ್ ನಾಳೆ ಇಲ್ಲೇ ಮೀಟಿಂಗ್ ಆಗ್ಬೇಕು ಸರ್.
ಎಸ್ ಎಸ್ ಇಲ್ಲೇ ಬರ್ಬೇಕ ಅವ್ರ, ಅವ್ರು ಇಲ್ಲೇ ಬರ್ಬೇಕ.
ಏ ನಿಲ್ ಮಾವಟ ಬಾನಿ ಬಾನಿಲ್ಲ.
ಈಗ ತಾಡ್ಪತ್ರೆ ನಿಮ್ಗೆಲ್ಲ ಈ ವ್ಯವಸ್ಥೆ ಇಲ್ಲಿ ಮಕ್ಕಳಾಗ ತಾಡ್ಪತ್ರೆ ವ್ಯವಸ್ಥೆ ಮಾಡೈತೆ. ದಯವಿಟ್ಟು ಗಚ್ಚಾಗಿ ಊಟ ಮಾಡುದು ಮಕ್ಕಳು. ಈಗ.